Hello everyone, welcome back to Arvik vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು Saturday ಆಗಿರೋದ್ರಿಂದ ಫ್ರೀಯಾಗಿ ಕುತ್ಕೊಂಡಿದ್ವಿ. ಬ್ರೇಕ್ಫಾಸ್ಟ್ ಮುಗಿಸಿ ನನಗಿದೊಂದು ಕೆಲಸ ನೆನಪಾಯಿತು, ಪೆಂಡಿಂಗ್ ಇಟ್ಕೊಂಡಿದ್ದೆ. ಗಿಡಗಳನ್ನೆಲ್ಲ ತೊಗೊಬಂದಿದ್ದೆ ಲಾಸ್ಟ್ ಟೈಮು, ಅದನ್ನು repoting ಮಾಡೋ ಕೆಲಸ ಬ್ಯಾಲೆನ್ಸ್ ಇತ್ತಲ್ವ. ನಾನು ನನ್ನ ಹಸ್ಬೆಂಡು ಸೇರ್ಕೊಂಡು repoting ಮಾಡ್ತಾಯಿದ್ವಿ. ಇನ್ನು ಕಿಡ್ಸ್ಗೂ ರಜಾ ಇದ್ದಿದ್ದರಿಂದ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಇಲ್ಲಿ ತರಲೆಗಳು ಮಾಡಿಕೊಂಡು ನಮ್ಗೆ ಹಿಂಸೆಗಳು ಕೊಟ್ಕೊಂಡು ಆಟ ಆಡ್ಕೊಂಡು ಇಲ್ಲಿದ್ದರು. ಓಕೆ, ಎಂಜಾಯ್ ಮಾಡಲಿ ಅಂದ್ಬಿಟ್ಟು ನಾನು ಅವ್ರ ಪಾಡಿಗೆ ಅವ್ರು ಬಿಟ್ಟಿದ್ದೆ. ಇನ್ನು ಈ ಪ್ಲ್ಯಾಂಟ್ಸ್ನ ಬೈ ಮಾಡಿ ತುಂಬ ದಿನ ಆಗಿತ್ತು, repoting ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಇನ್ನು ಈ repoting ಮಾಡೋದಕ್ಕೆ ಮಣ್ಣೊಂದು 2 ಚೀಲ ಬೇಕಾಯಿತು. ಅದನ್ನು ಕೂಡ ಔಟ್ಸೈಡಿಂದ ತೊಗೊಬಂದ್ವಿ ದುಡ್ಡು ಕೊಟ್ಬಿಟ್ಟು. ಈವ್ನಿಂಗ್ ಬುಕ್ ಶೆಲ್ಫ್ ಆರ್ಡರ್ ಮಾಡಿದ್ದು ಬಂದಿತ್ತು, ಹಾಗೆ ಅದನ್ನು ಫಿಟ್ಟಿಂಗ್ ಕೂಡ ಬಂದಿದ್ದರು, ಅದನ್ನು ಫಿಕ್ಸ್ ಮಾಡ್ತಾಯಿದ್ವಿ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ನಮಗೆ ನೀಡೆಡ್ ಅಂತಲೇ ಅನ್ಬೋದು. ನನಗೆ ತುಂಬ ದಿನದಿಂದ ಸರ್ಚ್ ಮಾಡ್ತಾಯಿದ್ದೆ ನನಗೆ ಬುಕ್ ಸೆಲ್ಫ್ ಬೇಕಂದ್ಬಿಟ್ಟು, ಅದು ಫೈನಲಿ ಬಂತು. ಈ ಬುಕ್ ಸೆಲ್ಫ್ ಜೊತೆಲಿ ನಾನು ಒಂದು ಶೂ ರ್ಯಾಕ್ನ ಕೂಡ ಆರ್ಡರ್ ಮಾಡಿದ್ದೆ ಇನ್ಸೈಡ್ ಇರೋದಕ್ಕೆ. ಮಕ್ಕಳು ಶೂಸ್ ಎಲ್ಲ ಮೆಸ್ಸಿ ಆಗಿತ್ತು ಆಚೆ ಇಟ್ಕೊಂಡು, ಹಾಗೆ ಸ್ನೇಕ್ಸ್ದೆಲ್ಲ ಭಯ ಇತ್ತು ಸ್ವಲ್ಪ ನನಗೆ, ಅದಕ್ಕೋಸ್ಕರ ಇನ್ಸೈಡ್ ಇಟ್ಕೊಳ್ಳೋಣ ಮಕ್ಕಳದು ಡೈಲಿ ವೇರ್ ಶೂಸ್ಗಳನ್ನ ಅಂದ್ಬಿಟ್ಟು ಅದಕ್ಕೋಸ್ಕರ ಒಂದು ಶೂ ಸ್ಟ್ಯಾಂಡ್ ಕೂಡ ನಾನು ಆರ್ಡರ್ ಮಾಡಿದ್ದೆ. ಅದು ಕೂಡ ರಿಸೀವ್ ಆಗಿತ್ತು. ಅದನ್ನು ಕೂಡ ಫಿಟ್ಟಿಂಗ್ ಮಾಡ್ತಿದ್ದಾರೆ. ಎರಡೂ ನಂಗೆ ತುಂಬ ಇಷ್ಟ ಆಯಿತು. ನೀವು ನೋಡ್ತಿರ್ಬೋದು ಈ ಥರ ಇದೆ. ಆ್ಯಂಡ್ ಕಲರ್ ಕೂಡ ತುಂಬ ಇಷ್ಟ ಆಯಿತು. ಇದು ಫುಲ್ ಬುಕ್ ಸೆಲ್ಫ್ ವೈಟ್ ಕಲರಲ್ಲೇ ಬಂದಿದೆ. ನಾನು ಆರ್ಡರ್ ಮಾಡಿದ್ದು ಕೂಡ ಡಿಫ್ರೆಂಟ್ ಕಲರ್ ಇತ್ತು, ಅಂದರೆ ಬ್ರೌನ್ ಎಲ್ಲ ಇತ್ತು. ಬಟ್ ನಾನು ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೀನಿ. ಇನ್ನು ಶೂ ರ್ಯಾಕ್ ಕೂಡ ವೈಟು ಮತ್ತು ಅಂದರೆ ವುಡ್ ಕಲರಲ್ಲೇ ಬಂದಿದೆ. ಅದು ನನಗೆ ತುಂಬ ಇಷ್ಟ ಆಯಿತು. ತುಂಬ ಸ್ಪೇಸ್ ತುಂಬ ಇತ್ತು. ಸೊ ಈವ್ನಿಂಗು ನಾನು ವರ್ಕೌಟ್ ಮಾಡಿರಲಿಲ್ಲ ಅಂದ್ಬಿಟ್ಟು ಈವ್ನಿಂಗ್ ವರ್ಕೌಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. Saturday ಆಗಿರೋದ್ರಿಂದ ಲೇಟಾಗಿ ಎದ್ದಿದ್ದರಿಂದ ವರ್ಕೌಟ್ ಕೂಡ ಆಗಿರಲಿಲ್ಲ. ಈವ್ನಿಂಗ್ ವರ್ಕೌಟ್ ಮುಗಿಸಿ ಅದಾದಮೇಲೆ ಡಿನ್ನರ್ನ ಪ್ರಿಪ್ರೇಷನ್ ಮಾಡ್ತಾಯಿದ್ದೆ. ಡಿನ್ನರ್ಗೆ ತುಂಬ ಸಿಂಪಲಾಗಿ ಏನಾದರೂ ಮಾಡು ಅಂತ ಹೇಳ್ತಿದ್ರು. ಸೊ ಅವ್ರಿಗೆ ನಾನು ಚಪಾತಿ ಮತ್ತು ಎಗ್ ಕರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಡಿನ್ನರ್ ಯಾವಾಗಲೂ ಸಿಂಪಲಾಗಿರಬೇಕಂತೆ, ಬಟ್ ನಾನು ಅಷ್ಟೇ ಹೆವಿಯಾಗಿ ಮಸಾಲೆ ಏನೂ ಹಾಕ್ದಲೇ ಸಿಂಪಲಾಗಿ ಮಾಡಿಕೊಡ್ತಾಯಿದ್ದೀನಿ. ಎಗ್ ಮಸಾಲ ಬಂದ್ಬಿಟ್ಟು ಗ್ರೀನ್ ಎಗ್ ಮಸಾಲ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲು ಮಾಡೋದು. ರೆಸಿಪಿ ಬೇಕಂದರೆ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ಟೈಮು. ಇನ್ನು ಈವ್ನಿಂಗ್ ವರ್ಕೌಟ್ ಮಾಡಿದ್ರಿಂದ ತುಂಬ ಟಯರ್ಡ್ ಆಗ್ತಿತ್ತು, ಕುಕ್ ಮಾಡೋದಕ್ಕೂ ಮೂಡಿರಲಿಲ್ಲ. ಬಟ್ ವಿಧಿ ಇಲ್ಲ, ಮಾಡಲೇಬೇಕಲ್ವಾ. ಜೀವನದಲ್ಲಿ ಒಂದು ವ್ಯಕ್ತಿಗೆ ಸಾವು ನೋವು ಅನ್ನೋದು ಕಾಮನ್ನು. ಅದನ್ನು ಬಿಟ್ಟು ಮುಂದೆ ಹೋಗಬೇಕು. ಅದನ್ನು ಯಾವಾಗಲೂ ಯಾರಾದರೂ ಒಬ್ರನ್ನ ಕಳ್ಕೊಂಡಾದ್ಮೇಲೆ ಯಾವಾಗಲೂ ಅದೇ ನೆನಪಲ್ಲಿ ಇಟ್ಕೊಂಡಿದ್ರೆ ತುಂಬ ಕಷ್ಟ ಬದುಕೋದು ಅಂತ ನನಗೆ ಇತ್ತೀಚೆಗೆ ಸ್ವಲ್ಪ ಅನುಭವ ಆಗಿದೆ. ನಾನು ಇಷ್ಟಪಡೋ ಒಂದು ವ್ಯಕ್ತಿನ ನನ್ನ ಲೈಫಲ್ಲಿ ಕಳ್ಕೊಂಡಿದ್ದಾಯಿತು. ಅಂದರೆ ಇವರು ಭೂಮಿನೇ ಬಿಟ್ಟು ಆಚೆ ಹೋಗಿದ್ರಿಂದ ಅವ್ರು ಮತ್ತೆ ನಮ್ಮ ಲೈಫಲ್ಲಿ ಇಲ್ವಲ್ಲ, ಮತ್ತು ಅವ್ರ ಜೊತೆ ಮಾತಾಡೋದಕ್ಕಾಗಲ್ಲ ಅಲ್ವಾ ಅನ್ನೋ ಬೇಜಾರಲ್ಲೇ ಇಷ್ಟೊಂದು ದಿನ ತುಂಬ ದಿನ ಕಳೆದ್ಬಿಟ್ಟಿದ್ದೀನಿ.
ಇವಾಗಲೂ ಸ್ಟಿಲ್ ನೋವಿದೆ, ಬಟ್ ಆದ್ರೂ ಮರೆತು ನಾವು ಮುಂದೆ ಹೋದ್ರೇ ಅಲ್ವಾ. ಎಲ್ರಿಗೂ ವಯಸ್ಸಾಗುತ್ತೆ, ಇಲ್ಲ ನೋವಾಗುತ್ತೆ, ಮತ್ತು ಅಂದರೆ ಅವರಿಂದ ನೋವಾಗೇ ಆಗುತ್ತೆ. ವಯಸ್ಸಾದಮೇಲೆ ಎಲ್ಲರೂ ಹೋಗಲೇಬೇಕಲ್ವ ಅನ್ನೋದನ್ನು ನಾವು ಯಾವಾಗಲೂ ತುಂಬ ಬೇಗ ತೊಗೊಳೋದಕ್ಕಾಗಲ್ಲ, ಬಟ್ ಅದನ್ನು ನಿಧಾನವಾಗಿ ನಾವು ಗ್ರಹಿಸಿದ್ರೆ ಅದಾದಮೇಲೆ ನಾವು ಮುಂದೆ ಹೋಗೋದಕ್ಕಾಗೋದು ಅಂತ ಅನಿಸುತ್ತೆ. ಇದೊಂದು ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ ಇತ್ತೀಚೆಗೆ. ತುಂಬ ಇಷ್ಟಪಡೋ ವ್ಯಕ್ತಿನ ಕಳ್ಕೊಂಡಿದ್ರಿಂದ ನನಗೆ ವೀಡಿಯೋಸ್ ಮಾಡೋದಕ್ಕೆ ಮೂಡೇ ಇರಲಿಲ್ಲ. ಇನ್ನು ಜೀವನ ಅಂದಮೇಲೆ ಪ್ರತಿಯೊಬ್ರಿಗೂ ಇದು ಎಕ್ಸ್ಪೀರಿಯೆನ್ಸ್ ಆಗೇ ಆಗುತ್ತೆ, ಒಂದಲ್ಲ ಒಂದಿನ ಆಗೇ ಆಗುತ್ತೆ. ಯಾಕಂದರೆ ಎಲ್ರಿಗೂ ಇಷ್ಟಪಡೋ ವ್ಯಕ್ತಿ ಅಂತ ಇರುತ್ತೆ, ಅವ್ರ ಜೀವನ ಅಂತ ಇರುತ್ತೆ, ಪರ್ಸ್ನಲ್ ಲೈಫ್ ಅಂತ ಇರುತ್ತೆ. ಅವ್ರಿಗೆಲ್ರಿಗೂ ಇಷ್ಟ ಆಗೋರು ಇರ್ತಾರೆ, ಅವರು ಒಂದಲ್ಲ ಒಂದಿನ ಬಿಟ್ಟು ಹೋಗ್ತಾರೆ, ಇಲ್ಲ ನಾವು ಬೇರೆಯವ್ರಿಗೆ ಬಿಟ್ಟು ಹೋಗ್ಬೋದು. ಆ ಥರ ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಮಾಡೇ ಮಾಡ್ತಾರೆ. ಅದು ಒಂಥರ ಗಾಡು ಕೊಟ್ಟಿರುವಂಥ ನೋವು ಏನಾದರೂ ಅಂದ್ಕೊಬೋದು, ಮನುಷ್ಯನ ಏನಾದರೂ ಒಂದು ಅರಿವಾಗೋದಕ್ಕೆ ಕೊಟ್ಟಿರ್ತಾನೋ ಏನಂತನೋ ಗೊತ್ತಿಲ್ಲ, ಬಟ್ ಅದು ಕಾಮನ್. ಏನೇ ಬಂದರೂ ಅಕ್ಸೆಪ್ಟ್ ಮಾಡಬೇಕು, ಅದಾದಮೇಲೆ ಮುಂದೆ ಹೋಗಬೇಕು, ಅದೇ ಜೀವನದ ರೂಲಲ್ವ. ನಾವು ಕೂಡ ಅದೇ ಪ್ರಯತ್ನದಲ್ಲಿದ್ದೀನಿ. ಇನ್ನು ಡಿನ್ನರೆಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ಊಟಕ್ಕೆ ಕೊಟ್ಟು ಅದಾದಮೇಲೆ ನಾನು ಕೂಡ ಊಟ ಮಾಡಿ, ಅದಾದಮೇಲೆ ನಾನು ಕಿಚನ್ ಕ್ಲೀನ್ ಮಾಡಿ ರೆಸ್ಟ್ ಮಾಡಿದೆ. ಇನ್ನು ನೆಕ್ಸ್ಟ್ ಡೇ ನಾನು ವ್ಲಾಗ್ನೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ವರ್ಕೌಟ್ನ ಶುರು ಮಾಡ್ಕೊಂಡಿದ್ದೀನಿ. ನನಗೂ ಸ್ವಲ್ಪ ಬಾಡಿನಲ್ಲಿ ಚೇಂಜಸ್ ಕಾಣ್ತಾ ಇದೆ. ನನಗೆ ಸ್ವಲ್ಪ ಸುಸ್ತು ಅದೆಲ್ಲ ಆಗ್ತಿತ್ತು ವರ್ಕೌಟು ಮತ್ತು ಸ್ವಲ್ಪ ಡಯಟ್ ಎಲ್ಲ ಶುರು ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಎಲ್ಪ್ ಆಗ್ತಿದೆ ಬಾಡಿಗೆ ಅಂತ ನನಗೆ ಫೀಲ್ ಆಗ್ತಿದೆ ಪರ್ಸ್ನಲಿ. ನಾವು ಒಂದೇನಾದರೂ ಶುರು ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಫಸ್ಟ್ ಸ್ಟಾರ್ಟಿಂಗು, ಬಟ್ ಅದು ಶುರು ಮಾಡ್ಕೊಂಡಾದ್ಮೇಲೆ ತುಂಬ ಈಸಿ ಮತ್ತು ಅದನ್ನು ಎಂಜಾಯ್ ಮಾಡ್ತಾ ಇರ್ತೀವಿ ನಮಗೆ ಗೊತ್ತಿಲ್ಲದಂಗೆ ನಾವು. ಬಟ್ ಇಷ್ಟ ಆಗೋ ಥರನೇ ನಾವು ಟ್ರೈ ಮಾಡಬೇಕು, ಯಾವುದೇ ಆಗಲಿ ಕಷ್ಟಪಟ್ಕೊಂಡು ಮಾಡೋ ಥರ ಇರಬಾರ್ದು. ನಮಗೇನು ಇಷ್ಟ ಆಗುತ್ತೋ ಅದನ್ನೇ ತಿಂದ್ಕೊಂಡು ನಾವು ವೆಯ್ಟ್ ಲಾಸ್ ಮಾಡ್ಬೋದು. ನಾನು ಅದನ್ನೇ ಕೂಡ ಟ್ರೈ ಮಾಡ್ತಿರೋದಿಲ್ಲಿ. ಅಂದರೆ ನಾನು ಆದಷ್ಟು ಸ್ವಲ್ಪ ಫುಡ್ಡನ್ನ ಇಂಟೇಕ್ ಮಾಡ್ತಿರೋದು ಕಡಿಮೆ, ಬಟ್ ಹೆಲ್ದಿ ಫುಡ್ಡನ್ನು ತೊಗೊತಾ ಇದ್ದೀನಿ. ಮೀನ್ಸ್ ಪ್ರೋಟೀನೆಲ್ಲ ಜಾಸ್ತಿ ಇಂಟೇಕ್ ಮಾಡ್ತಿದ್ದೀನಿ, ನ್ಯೂಟ್ರಿಷನ್ಸ್ ಇರುವಂಥ ಫುಡ್ಡನ್ನ ಜಾಸ್ತಿ ಕನ್ಸ್ಯೂಮ್ ಮಾಡ್ತಿದ್ದೀನಿ. ಅದರಿಂದಾಗಿ ಸ್ವಲ್ಪ ಹೆಲ್ತಲ್ಲಿ ಸ್ವಲ್ಪ ಸುಧಾರಣೆ ಕಾಣಿಸ್ತೈತೆ ನನಗಿವಾಗ. ಇನ್ನು ವೆಯ್ಟ್ ಲಾಸ್ ಮಾಡೋ ಜರ್ನಿನ ಶುರು ಮಾಡ್ಕೊಂಡಾಗಿಂದ ನಾನು ಎಲ್ಲ ರೀತಿ ಫುಡ್ಡನ್ನ ನಾನು ತಿಂತಾಯಿದ್ದೀನಿ. ಮೀನ್ಸ್ ನನಗೆ ಎಲ್ಲ ಥರ ನ್ಯೂಟ್ರಿಷನ್ಸ್, ಪ್ರೋಟೀನ್ಸ್ ಸಿಗಬೇಕು ಬಾಡಿಗೆ ಅಂತ ನಾನು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕೆಲವೊಂದು ಅಂದರೆ ಕೆಲವೊಂದು ತಿಂಡಿಗಳು ನನಗೆ ಆಗ್ತಾ ಇರಲಿಲ್ಲ, ಕೆಲವೊಂದು ಐಟಮ್ಗಳು ನಂಗೆ ತಿನ್ನೋದಕ್ಕೆ ಇಷ್ಟ ಆಗ್ತಿರಲಿಲ್ಲ. ಬಟ್ ಇವಾಗ ಹಂಗಲ್ಲ, ಇಷ್ಟ ಆಗಿಲ್ಲ ಅಂದ್ರೂ ಅದರಿಂದ ಯಾವುದು ಗುಡ್ ನ್ಯೂಟ್ರಿಷನ್ಸ್ ಇದೆ ಅಂತ ನಾನು ತಿಳ್ಕೊಂಡು ಅದ್ರ ಬಗ್ಗೆ ಅದಾದಮೇಲೆ ನಾನು ತಿಂದೇ ತಿನ್ನಬೇಕು ಅಂತ ಡಿಸೈಡ್ ಮಾಡ್ಕೊತಾ ಇದ್ದೀನಿ. ಇದೇ ಅಲ್ವಾ ಹೆಲ್ತ್ ಬಗ್ಗೆ ಕಾಳಜಿ ವಹಿಸೋದು. ಇವಾಗ ನಾವು ಕಾಳಜಿ ವಹಿಸಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ವಯಸ್ಸಾಗ್ತಾ ಆಗ್ತಾ ಶುರುವಾಗುತ್ತೆ ಎಲ್ಲ ಪೇನ್ಗಳು ಅಂತ ನನಗೆ ರೀಚ್ ಆಗಿಬಿಟ್ಟಿದೆ ಮೈಂಡ್ಗೆ. ಸೊ ಡಿಸೈಡ್ ಮಾಡ್ಕೊಂಡು ನಾನೊಂದು ಹ್ಯಾಬಿಟಾಗಿ ಇದನ್ನು ಹಂಗೆ ಕಂಟಿನ್ಯೂ ಮಾಡೋಣ ಲೈಫ್ ಲಾಂಗ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ.
ಇನ್ನು ಫುಡ್ ರೊಟೀನ್ನ ನಾವು ಯಾವಾಗ್ಲೂ ಚೇಂಜ್ ಮಾಡ್ತಾ ಇರಬೇಕಂತೆ, ಕಾಯಿಲೆಗಳು ಅಟ್ಯಾಕ್ ಆಗೋದು ತುಂಬ ಕಡಿಮೆ ಅಂತ. ಇವಾಗ ಒಂದು 15 ಡೇಸು ಒಂದೇ ಥರ ಡಯಟನ್ನು ಫಾಲೋ ಮಾಡ್ತಿದ್ರೆ ನೆಕ್ಸ್ಟ್ ನಾವು ಬೇರೆ ಥರ ಡಯಟ್ ಮೀನ್ಸ್ ಅಂದರೆ ಫುಡ್ಡನ್ನು ತೊಗೊಳ್ಳೋದು, ಒಂದೇ ಥರ ಫುಡ್ಡನ್ನ ತೊಗೊಳೋಕ್ಕಿಂತ ಮಿಕ್ಸ್ ಮಾಡಿ ತೊಗೊಳ್ಳೋದು. ಈಗ ಒಂದು ಕಲ್ಟಿವೇಟ್ ಮಾಡಬೇಕಾದ್ರೂ ಅಷ್ಟೇ, ಇವಾಗ ಒಬ್ಬರು ರೈತರು ಅದೇ ಥರ ಡಿಸೈಡ್ ಮಾಡೋದು. ಒಂದೇ ಥರ ಬೆಳೆ ಹಾಕೋದ್ರಿಂದ ಅಲ್ಲಿ ಅಷ್ಟು ಗಿಡಗಳು ಅಷ್ಟು ಗ್ರೋತ್ ಆಗಲ್ಲ, ಭೂಮಿಗೂ ಅಷ್ಟೇ ಅಷ್ಟು ಒಳ್ಳೆಯದಲ್ಲ, ಆ ಥರ ಹೇಳ್ತಾರೆ. ಸೊ ಹಾಗೆ ನಮ್ಮ ಹೆಲ್ತ್ ಕೂಡ ಅಷ್ಟೇ, ಅದು ನಮಗೂ ಅಫೆಕ್ಟ್ ಆಗುತ್ತೆ. ಇನ್ನು ನಾನು ಅಮೆಜಾನಿಂದ ಒಂದು ಐಟಮ್ನ ಆರ್ಡರ್ ಮಾಡ್ಕೊಂಡಿದ್ದೆ. ನಾನು ಇತ್ತೀಚೆಗೆ ಜಾಸ್ತಿ ಜ್ಯೂಸ್ಗಳನ್ನ ಮಾಡ್ಕೊತಾ ಇರೋದ್ರಿಂದ ಅದಕ್ಕೆ ಇದು ಯೂಸ್ಫುಲ್ ಅಂತ ನ್ಯೂಟ್ರಿಬುಲೆಟ್ ಬ್ಲೆಂಡರ್ನ ನಾನು ಅಮೆಜಾನಿಂದ ಬೈ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ಪ್ರಾಡಕ್ಟ್ ಕ್ವಾಲಿಟಿ. ಸೊ ಅದಕ್ಕೋಸ್ಕರ ಇದನ್ನು ಬೈ ಮಾಡಿದ್ದೀನಿ, ಇದನ್ನು ಯೂಸ್ ಕೂಡ ಮಾಡ್ತಾಯಿದ್ದೀನಿ. ಇದರಲ್ಲಿ ಎಲ್ಲ ರೀತಿ ಜ್ಯೂಸು ಮತ್ತು ಪೌಡರ್ಗಳು, ಅಂದರೆ ಇವಾಗ ಮೆಣಸು ಪೌಡ್ರು, ಈ ಥರ ಯಾವ ಪೌಡ್ರು ಬೇಕಾದ್ರೂ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ, ನಾನು ಯೂಸ್ ಮಾಡಿ ನೋಡಿದೆ. ನಾನು ಈ ವಸ್ತುನ ತುಂಬ ದಿನದಿಂದ ಬೈ ಮಾಡಬೇಕು ಮಾಡಬೇಕು ಅಂದ್ಬಿಟ್ಟು ಕಾರ್ಟಲ್ಲಿ ಹಾಕಿದ್ದೆ. ಸೊ ಫೈನಲಿ ನಾನು ಇದನ್ನು ರಿಸೀವ್ ಮಾಡ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಬುಕ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಅಂದರೆ ರೀಡ್ ಮಾಡಿಬಿಟ್ಟು ಯಾವುದಾದ್ರೂ ಗೊತ್ತಿಲ್ಲ ಅಂತಂದರೆ, ಗೊತ್ತಾಗಿಲ್ಲ ಅಂದರೆ ರೀಡ್ ಮಾಡಿ ಅರ್ಥ ಮಾಡ್ಕೊಳ್ಬೋದು. ಇನ್ನು 2 ಜಾರ್ ಕೊಟ್ಟಿದ್ದಾರೆ. ಇನ್ನು 2 ಜಾರ್ಗೆ ಒಂದು ಬ್ಲೆಂಡ್ ಮಾಡೋದಕ್ಕೆ ಇದನ್ನು ಬ್ಲೇಡ್ಗಳನ್ನು ಕೊಟ್ಟಿದ್ದಾರೆ. ಇನ್ನು ನಾನು ಇದು ರಿಸೀವ್ ಮಾಡ್ಕೊಂಡ ತಕ್ಷಣವೇ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ವರ್ಕೌಟ್ ಆದಮೇಲೆ ಬ್ರೇಕ್ಫಾಸ್ಟು ಅಂದರೆ ನಾನು ಸ್ಮೂದಿ ತೊಗೊಂಡಿದ್ದೆ. ಸೊ ಅದು ನಾನು ಇದರಲ್ಲಿ ಬ್ಲೆಂಡ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಒಂದು ಫ್ರೂಟ್ಸ್ ಇತ್ತು ನನಗೆ, ಗ್ರೇಪ್ಸ್ ಇತ್ತು ಮನೇಲಿ, ಅದನ್ನು ಯೂಸ್ ಮಾಡ್ಕೊಂಡು ಇದರಲ್ಲಿ ಒಂದು ಜ್ಯೂಸ್ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಲಂಚ್ಗೆ ಇವತ್ತು ನಾನು ಹೆಸ್ರುಕಾಳು ದೋಸೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕಿಡ್ಸ್ಗೂ ನಾನು ಅದೇ ಕೊಟ್ಟಿದ್ದೆ. ಸೊ ಇವಾಗ ಟೈಮ್ ಬೇರೆ ಇಲ್ಲ ನನಗೆ, ಟೈಮ್ ಆಗಿರೋದ್ರಿಂದ ಇವಾಗ ಲಂಚ್ಗೆ ಏನೂ ಪ್ರಿಪೇರ್ ಮಾಡ್ಕೊತಾ ಇಲ್ಲ. ನನಗೆ ವಸ್ತುಗಳೇನಾದರೂ ಇಷ್ಟ ಆಗಿಬಿಟ್ರೆ ಬೈ ಮಾಡಬೇಕು ಅನಿಸುತ್ತೆ ನಿಜ, ಬಟ್ ಅದು ನನಗೆ ತುಂಬ ನೀಡೆಡ್ ಅಂತ ಅನಿಸಿದ್ರೆ ಮಾತ್ರ ಅದನ್ನು ಬೈ ಮಾಡೋದು. ಸುಮ್ಮನೆ ಮನಿ ವೇಸ್ಟಿಂಗ್ ಆ ಥರ ಏನೂ ಇಲ್ಲ. ಯಾವ್ದಾದ್ರು ವಸ್ತು ತುಂಬ ಇಂಪಾರ್ಟೆಂಟ್ ಇದೆ, ನನ್ನ ಕಿಚನ್ಗೆ ಅಷ್ಟು ಬೇಕಿದೆ ಇಲ್ವಾ, ನನ್ನ ವಾರ್ಡ್ರೋಬ್ಸ್ಗೆ ಏನಾದರೂ ಬೇಕಿದೆ ಅಥವಾ ನನಗೆ ಬೇಕಿದೆ ಅಂತ ಇದ್ದರೆ ಮಾತ್ರ ನಾನು ಅದನ್ನು ಆರ್ಡರ್ ಮಾಡ್ತೀನಿ. ಹೌದು, ಹೆಣ್ಮಕ್ಳು ವಸ್ತುಗಳನ್ನ ನೋಡಿದಾಗ ಅಟ್ರ್ಯಾಕ್ಟ್ ಆಗ್ತಾರೆ ಅನ್ನೋದು ನಿಜ. ಬಟ್ ಯಾಕೆ ಅಟ್ರ್ಯಾಕ್ಟ್ ಆಗ್ತಾರೆ ಅಂದರೆ ಅದು ನೀಡೆಡ್ ಆಗಿರುತ್ತೆ, ಬೇಕಂತ ಅನಿಸುತ್ತೆ ಮತ್ತು ಅದು ಉಪಯೋಗಕ್ಕೆ ಬರುತ್ತೆ. ಆವಾಗಲೇ ಹೆಣ್ಮಕ್ಳು ಬೈ ಮಾಡೋದು. ಯಾರೂ ಸುಮ್ಮನೆ ಸುಮ್ಮನೆ ಅಮೌಂಟನ್ನು ಇನ್ವೆಸ್ಟ್ ಮಾಡಲ್ಲ. ಕೆಲವ್ರು ಅಂದ್ಕೊಬೋದು ಇವ್ರು ಯಾವಾಗ್ಲೂ ಆರ್ಡರ್ ಮಾಡ್ತಾರೆ ಹಾಗೆ ಹೀಗೆ ಅಂತ. ತುಂಬ ಅವಶ್ಯಕತೆ ಇದ್ದಾಗ ಮಾತ್ರ ಎಲ್ಲರೂ ನಾವು ಆರ್ಡರ್ ಮಾಡೋದು. ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಕು ಅಂತ ಯಾರ ಮೈಂಡಲ್ಲೂ ಇರಲ್ಲ. ಯಾಕಂದರೆ ಈಸಿಯಾಗಿ ಯಾವುದನ್ನು ಅರ್ನ್ ಮಾಡೋದಕ್ಕಾಗೋದಲ್ಲ, ಆಗಲ್ಲ ಅಲ್ವಾ? ಅದು ಹೆಣ್ಮಕ್ಳು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಾನಿಲ್ಲಿ ಗ್ರೇಪ್ಸ್ನ ತೊಗೊಂಡು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಗ್ರೇಪ್ಸು ತುಂಬ ಒಳ್ಳೆಯದು, ಸ್ಕಿನ್ಗೆ ಆಗಲಿ ಹೆಲ್ತ್ಗೆ ಆಗಲಿ, ಇನ್ನೊಂದು ಎನರ್ಜಿಗೆ ಸೂಪರ್ ಡ್ರಿಂಕ್ ಅಂತಲೇ ಹೇಳ್ಬೋದು ಗ್ರೇಪ್ಸ್ನ.
ಗ್ರೇಪ್ ಜ್ಯೂಸ್ ಮಾಡಬೇಕಾದ್ರೆ ಉಪ್ಪು ಮತ್ತು ನೀರನ್ನು ಹಾಕಿ ಗ್ರೇಪ್ಗೆ ಒಂದು ಅರ್ಧ ಗಂಟೆ ನೆನೆಸ್ಬೇಕು ಅಂತ ಹೇಳ್ತಾರೆ. ಅದಾದಮೇಲೆ ಯೂಸ್ ಮಾಡಿದ್ರೆ ಕೆಮಿಕಲ್ ಎಲ್ಲ ಏನಿರುತ್ತೋ ಅದನ್ನು ಅದು ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನಿಲ್ಲಿ ರ್ಯಾಂಡಮಾಗಿ ಬೇಗ ಜ್ಯೂಸ್ ಮಾಡ್ಕೊತಾ ಇರೋದ್ರಿಂದ, ಸೊ ಮಕ್ಳಿಗೆ ಬೇಕು ಅಂತ ಕೇಳ್ತಾ ಇರೋದ್ರಿಂದ ಬೇಗ ಮಾಡಿಕೊಡ್ಬೇಕು. ಸೊ ಅದರಿಂದ ನಾನು ಹಾಗೆ ಹಾಕ್ಕೊತಾ ಇದ್ದೀನಿ, 3-4 ಸಲ ತೊಳೆದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು. ನೀವು ಮಾಡ್ಕೋಬೇಕಂದ್ರೆ ಇದನ್ನು ಫಾಲೋ ಮಾಡಿ, ಯಾಕಂದರೆ ಕೆಮಿಕಲ್ ಜಾಸ್ತಿ ಹಾಕಿರೋದ್ರಿಂದ ಗ್ರೇಪ್ಸ್ಗೆ, ಸೊ ಅದೆಲ್ಲ ತೆಗೆದಾಕಬೇಕು ಅಂತಂದರೆ ಉಪ್ಪನ್ನು ಆ್ಯಡ್ ಮಾಡಿ ಒಂದು ಹಾಫ್ ಆನ್ ಅವರ್ ನೆನೆಸಿದ್ರೆ ತುಂಬ ಒಳ್ಳೆಯದು. ನಾವು ಹೆಣ್ಮಕ್ಳು ಏನಾದರೂ ವಸ್ತುನ ಬೈ ಮಾಡಿದ್ರೆ, ಹೊಸದೇನಾದ್ರು ತೊಗೊಂಡ್ರೆ ಆವಾಗಲೇ ನಾವು ವೇರ್ ಮಾಡೋದು, ಡ್ರೆಸ್ ಆದರೆ ವೇರ್ ಮಾಡಿ ನೋಡೋದು, ಅಥವಾ ವಸ್ತುಗಳಾದರೆ ಯೂಸ್ ಮಾಡಿ ನೋಡೋದು, ಇದೆಲ್ಲ ಕಾಮನ್ ಅನಿಸುತ್ತೆ. ಬಟ್ ಅದರಲ್ಲೇನೋ ಒಂಥರ ಖುಷಿ ಸಿಗುತ್ತೆ. ಅದರಿಂದ ಕ್ವಿಕ್ಕಾಗಿ ಆವಾಗಲೇ ಯಾವಾಗ ರಿಸೀವ್ ಮಾಡ್ತೀವೋ ಆವಾಗಲೇ ಓಪನ್ ಮಾಡಿ ನೋಡಬೇಕು ಅನ್ನೋದು ಆ ಥರ ಜಾಸ್ತಿನೇ ಇರುತ್ತೆ. ನಾನು ಎಲ್ಲ ಜ್ಯೂಸ್ಗಳೇನಾದ್ರು ಜಾಸ್ತಿ ಮಾಡಿಕೊಂಡಾಗ ಕೆಲವೊಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೋತೀನಿ ಫ್ರಿಜ್ಜಲ್ಲಿ, ಅಂದರೆ ನಾಳೆಗೆ ಆ ಥರ. ಬಟ್ ಗ್ರೇಪ್ ಜ್ಯೂಸ್ನ ನಾವೇನಾದ್ರು ಸ್ಟೋರ್ ಮಾಡಿದ್ರೆ, ಬಟ್ ತುಂಬ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ, ಒಂದು ದಿನ ಅಂದರೆ ಜಾಸ್ತಿ ಅದು. ಇನ್ನು 2 ಡೇಸ್ ಆ ಥರ ಮೇಲೆ ನಾವು ಏನಾದ್ರು ಸ್ಟೋರ್ ಮಾಡಿದ್ರೆ ಸ್ವಲ್ಪ ಸ್ಮೆಲ್ ಬರುತ್ತೆ, ವೈನ್ ಥರ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಸೊ ಆದಷ್ಟು ಒಂದು ದಿನದಲ್ಲೇ ಅದನ್ನು ಯೂಸ್ ಮಾಡ್ಕೊಂಡ್ರೆ ಬೆಟರ್ ಅನಿಸುತ್ತೆ, ಇಲ್ಲಾಂದರೆ ನಾವು ಆಚೆ ಚೆಲ್ಲಬೇಕಾಗುತ್ತೆ, ಆಮೇಲೆ ಅದನ್ನು ವೇಸ್ಟ್ ಆಗುತ್ತೆ. ನಾನು ಆದಷ್ಟು ಅವತ್ತು ಮಾಡ್ಕೊಂಡು ಅವತ್ತು ಖಾಲಿ ಮಾಡೋಕ್ಕೆ ನೋಡ್ತೀನಿ. ಅಕಸ್ಮಾತ್ ಎಕ್ಸ್ಟ್ರಾ ಏನಾದರೂ ಮಿಕ್ಕಿದ್ರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಬಟ್ ಒಂದು ದಿನದಲ್ಲೇ ಆ ಜ್ಯೂಸನ್ನ ಖಾಲಿ ಮಾಡ್ತೀನಿ. ನನ್ನ ಮಗ ಇವಾಗ ಜ್ಯೂಸನ್ನ ಅಷ್ಟೇ ಟೇಸ್ಟ್ ಮಾಡಿ ನೋಡ್ತಾ ಇದ್ದಾನೆ. ಅವನಿಗೆ ತುಂಬ ಇಷ್ಟ ಆಯಿತು ಗ್ರೇಪ್ ಜ್ಯೂಸು. ಅವ್ನಿಗೆ ಯಾವಾಗಲೂ ಕೇಳ್ತಾ ಇರ್ತಾನೆ ಗ್ರೇಪ್ ಜ್ಯೂಸ್ ಮಾಡಿಕೊಡಿ ಅಂದ್ಬಿಟ್ಟು. ಅವ್ನಿಗೆ ಆಲ್ಮೋಸ್ಟ್ ಆರೆಂಜ್, ಗ್ರೇಪ್ಸ್ ಎಲ್ಲ ಥರ ಫ್ರೂಟ್ಸ್ ಜ್ಯೂಸ್ಗಳನ್ನು ಆಲ್ಮೋಸ್ಟ್ ಕುಡಿತಾನೆ ಅವನು. ನನ್ನ ಕೆಲಸಗಳೆಲ್ಲ ಮುಗ್ದಿದ್ರಿಂದ ಆರಾಮಾಗಿ ಕುತ್ಕೊಂಡು ನಾನು ಕೂಡ ಜ್ಯೂಸನ್ನ ಚಿಲ್ ಮಾಡಿದೆ. ನಂಗೆ ತುಂಬ ಇಷ್ಟ ಗ್ರೇಪ್ಸ್ ಜ್ಯೂಸು. ಜ್ಯೂಸ್ಗಳಲ್ಲೇ ಗ್ರೇಪ್ಸ್ ಜ್ಯೂಸನ್ನ ನಾನು ಕುಡಿಯೋದು. ಹೊರ್ಗಡೆ ಹೋದ್ರೂ ಜಾಸ್ತಿ ಇದನ್ನೇ ಚೂಸ್ ಮಾಡ್ತೀನಿ. ಇಲ್ಲಾಂದರೆ ಸಮ್ಟೈಮ್ಸ್ ಅವಕಾಡೋ ಜ್ಯೂಸನ್ನ ನಾನು ಪ್ರಿಫರ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಬೇರೆ ಯಾವ ಜ್ಯೂಸನ್ನೂ ಕುಡಿಯೋದಿಲ್ಲ. ಔಟ್ಸೈಡ್ ಕುಡಿದಾಗ ಶುಗರ್ಲೆಸ್ನೇ ನಾನು ತೊಗೊಳ್ಳೋದು. ಮನೇಲೂ ನಾವು ತುಂಬ ಶುಗರ್ ಕಡಿಮೆ ನಾವು ಯೂಸ್ ಮಾಡೋದು. ಇನ್ನು ಹಾಫ್ ಆನ್ ಅವರ್ ಆದಮೇಲೆ ಮಕ್ಕಳಿಗೆ ದೋಸೆ ಹಾಕ್ಕೊಟ್ಟೆ. ಇನ್ನು ಬೆಳಗ್ಗೆದೇ ದೋಸೆ ಇಟ್ಟಿತ್ತು, ಗ್ರೀನ್ ದೋಸೆ ಮಾಡ್ಕೊಂಡಿದ್ದೆ. ಅಂದರೆ ಹೆಸ್ರು ಕಾಳನ್ನು ಯೂಸ್ ಮಾಡಿಕೊಂಡು ದೋಸೆ ಮಾಡಿಕೊಟ್ಟಿದ್ದೆ. ತುಂಬ ಚೆನ್ನಾಗಿತ್ತು ಅಂತೆ ದೋಸೆ. ನಮ್ಮ ಮಕ್ಕಳು ಕೇಳ್ಬಿಟ್ಟು ಮತ್ತೆ ಮಾಡಿಸ್ಕೊಂಡು ತಿಂತಾಯಿದ್ದಾರೆ. ಅವ್ರಿಗೆ ಕಲರ್ ಕಲರಾಗಿರಬೇಕು, ಒಂದು ಡಿಫ್ರೆಂಟಾಗಿ ಏನಾದರೂ ಇದ್ದರೆ ಅದನ್ನು ಮತ್ತೆ ಹಾಕ್ಸ್ಕೊಂಡು ತಿಂತಾರೆ. ಇಲ್ಲಾಂದರೆ ಒನ್ ಟೈಮ್ ತಿಂದರೆ ಮತ್ತೆ ಅದನ್ನು ತಿನ್ನೋದಕ್ಕೆ ಹೋಗಲ್ಲ. ನಾನು ಆಲ್ಮೋಸ್ಟ್ ಮಧ್ಯಾಹ್ನ ಹೊತ್ತು ಮುದ್ದೆ ಮಾಡ್ತೀನಿ. ಸಮ್ಟೈಮ್ಸ್ ಏನಾದರೂ ನನ್ನ ಹಸ್ಬೆಂಡ್ ಊಟಕ್ಕೆ ಬಂದಿಲ್ಲ ಅಂತಂದರೆ ಬೆಳಗ್ಗೆ ಏನಾದರೂ ಬ್ರೇಕ್ಫಾಸ್ಟ್ ಇದ್ದರೆ ಅದು, ಅಂದರೆ ಜಾಸ್ತಿ ದೋಸೆ ಆ ಥರ ಚಪಾತಿ ಏನಾದರೂ ಇದ್ದರೆ ಇಟ್ಟು ಅದನ್ನು ಮಾತ್ರ ಯೂಸ್ ಮಾಡ್ಕೊಂಡು ಮಾಡಿಕೊಡ್ತೀನಿ. ರೈಸ್ ಐಟಮ್ ಏನಾದರೂ ಇದ್ದರೆ ಅವ್ರ ಮಕ್ಕಳು ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಇಲ್ಲಿ ದೋಸೆ ಮಾಡಿಕೊಂಡೆ, ತುಂಬ ಟೇಸ್ಟಿಯಾಗಿತ್ತು, ತುಂಬ ಕ್ರಿಸ್ಪಿಯಾಗೂ ಮಾಡ್ಕೊಬೋದು ಈ ದೋಸೆನ ತೆಳ್ಳಗೆ ಹಾಕ್ಕೊಂಡ್ರೆ. ನಂಗೆ ತುಂಬ ಇಷ್ಟ ಆಯಿತು. ಜೊತೆಗೆ ನಾನು ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ, ಇದು ರೆಡ್ ಚಟ್ನಿ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಒಂದೇ ಥರ ದೋಸೆ ಮಾಡಿಕೊಂಡ್ರೆ ಬೋರ್ ಅನಿಸುತ್ತೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು. ನನಗೆ ಫುಡ್ಡಲ್ಲಿ ಯಾವಾಗಲೂ ಚೇಂಜಸ್ ನಾನೇ ಮಾಡ್ಕೊತಾ ಇರ್ತೀನಿ. ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಏನಾದರೂ ಮಾಡಬೇಕು ಮತ್ತು ತಿನ್ನಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ.
ಹಾಯ್, ಹೇಗಿದೆ ದೋಸೆ? ಹೇಗಿದೆ? ಇಷ್ಟ ಆಯಿತಾ? ಹ್ಞೂ, ತಿನ್ನು. ಓಕೆ.